ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಮ್ಮ ಫ್ಯಾಮಿಲಿಯಿಂದ ನಾವೊಂದು ಆರು ಜನ ನಾವು ಧರ್ಮಸ್ಥಳ ಹೊರಟಿದ್ದೀವಿ. ಧರ್ಮಸ್ಥಳ ದರ್ಶನ ಮಾಡಿಕೊಂಡು ಧರ್ಮಸ್ಥಳ ಮತ್ತು ಕುಕ್ಕೆ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ಸ್ಯಾಟರ್ಡೆ ಸಂಡೇ ಆಗಿರೋದ್ರಿಂದ ಹೊರಟಿದ್ದೀವಿ ನಾವು. ಅವರು ಪ್ಲ್ಯಾನಿಂಗ್ ಪ್ಲ್ಯಾನ್ ಮಾಡಿದ್ರು ಸಡನ್ಲಿ, ಅದಕ್ಕೆ ಹೊರಟಿದ್ದೀವಿ. ನಂದು ನಮ್ಮನೆಗೆ ಸ್ನಾನ ಪೂಜೆ ಎಲ್ಲ ಆಯಿತು. ಪೂಜೆ ಎಲ್ಲ ಮುಗಿಸಿ ಹೊರಡೋಣ ಅಂತ ಹೇಳಿ ನಾವು ಎಲ್ಲೇ ಹೋದ್ರೂ ಫಸ್ಟು ಮನೆ ದೇವ್ರ ಪೂಜೆ ಮಾಡಿ ನಾವು ದೀಪ ಅಂಟಿಸಿ ನಾವು ಹೊರಡ್ತೀವಿ. ಮನೆಗೆ ಪೂಜೆ ಎಲ್ಲ ಆಯಿತು, ಅವರು ಹೊರಟಿದ್ರು. ನಮ್ಮ ಮನೆಗೆಲ್ಲ ರೆಡಿಯಾಗಿ ನಾವು ಹೊರಟ್ವಿ. ನಾವು ಹೊರಟು ರೀಚ ರೀಚ್ ಆದ್ವಿ. ಮಿಡ್ ನೈಟ್ ಎರಡೂವರೆ ಆಯಿತು ಧರ್ಮಸ್ಥಳ ರೀಚ್ ಆಗೋ ಹೊತ್ತಿಗೆ. ವೀಕೆಂಡು ಮತ್ತು ಕ್ರಿಸ್ಮಸ್ ರಜೆ ಇದ್ದಿದ್ದರಿಂದ ತುಂಬಾ ರಶ್ ಇತ್ತು. ರೂಮ್ ಕೇಳಿ ರೂಮ್ ಸಿಗಲಿಲ್ಲ. ನೆಕ್ಸ್ಟ್ ನಾವು ನೇತ್ರಾವತಿ ನದಿಗೆ ಸ್ನಾನ ಮಾಡಿ ಹಂಗೆ ದರ್ಶನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ನದಿ ಹತ್ರ ಬಂದ್ವಿ. ನೋಡ್ತಾ ಇರ್ಬೋದು, ಇಲ್ಲಿಂದನೇ ವೆಹಿಕಲ್ಲು ಪಾರ್ಕಿಂಗು, ಕಾರು ಪಾರ್ಕಿಂಗ್ ಎಲ್ಲ ಇತ್ತು. ತುಂಬಾ ತುಂಬ ಜನ ಸೇರಿದರು. ನಿಮ್ಗೇನು ಹೇಳೋದು ಅಂತ ಅಂದರೆ ನಾನು ನಾನು ಕೇಳ್ಕೊಳೋದೇನು ಅಂದರೆ, ಸಡನ್ಲಿ ಪ್ಲ್ಯಾನಿಂಗ್ ಮಾಡಿ ಇಂಥ ವೀಕೆಂಡು ಮತ್ತು ಹಾಲಿಡೇಸಾಗೆ ರಜೆ ಇದ್ದಾಗ ಹೋಗಲೇಬೇಡಿ. ಯಾಕಂದರೆ ಮಕ್ಕಳು ಏಜ್ ಆಗಿರೋರೆಲ್ಲ ಇರ್ತಾರೆ, ಅವ್ರನ್ನ ನಾವು ಇದು ಹೋಗಿ ಕರ್ಕೊಂಡೋಗಿ ದರ್ಶನ ಮಾಡೋದು ಸ್ವಲ್ಪ ರಿಸ್ಕ್ ಆಗ್ಬೋದು. ಅದಕ್ಕೋಸ್ಕರ ಫ್ರೀ ಟೈಮಲ್ಲಿ ಹೋಗಿ ಸ್ವಾಮಿ ದರ್ಶನ ಮಾಡ್ಕೊಂಡು ಬನ್ನಿ, ಫ್ರೀಡಮಾಗಿ ಮಾಡ್ಕೋಬೋದು. ಮತ್ತು ನಾವು ಅಲ್ಲೆಲ್ಲ ಸ್ನಾನ ಮುಗಿಸಿವಿ. ಬೆಳಗ್ಗೆ ಒಂದು ಆರು ಆರೂವರೆ ಟೈಮ್ ಇದು. ಅಲ್ಲೊಂದು ವಿಡಿಯೋ ಮಾಡಿಕೊಂಡೆ, ತುಂಬಾ ಸುಂದರವಾಗಿತ್ತು. ಆ ವೆದರ್ಗೂ ಆ ಇದಕ್ಕೂ ಆ ಚಳಿ ಒಳಗೂ ಚೆನ್ನಾಗಿತ್ತು. ಮತ್ತು ಸ್ನಾನ ಎಲ್ಲ ಮುಗಿಸಿ ನಾವು ದರ್ಶನಕ್ಕೆ ಬರ್ತಾಯಿದ್ದೀವಿ. ದರ್ಶನಕ್ಕೆ ಬಂದು ಫಸ್ಟು ನಾವು ಅಣ್ಣಪ್ಪ ಸ್ವಾಮಿಗೆ ಸಂಕಲ್ಪ ಮಾಡಿಕೊಂಡು ನಮಸ್ಕಾರ ಮಾಡ್ಕೊಂಡು ಬಂದ್ವಿ. ನೀವು ಅಷ್ಟೇ ಹೋದರೆ ಫಸ್ಟು ಅಣ್ಣಪ್ಪ ಸ್ವಾಮಿಗೆ ನಮಸ್ಕಾರ ಮಾಡಿಕೊಂಡು ಬನ್ನಿ. ಗಂಡು ಮಕ್ಕಳು ಮಾತ್ರ ಹೋಗ್ಬೋದು ಇಲ್ಲಿ, ಹೆಣ್ಮಕ್ಳು ಹೋಗಂಗಿಲ್ವಂತೆ. ಮತ್ತು ನಾವು ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮದುವೆ ಇಲ್ಲೇ ಆಗಿರೋದ್ರಿಂದ ನಾವು ವರ್ಷಕ್ಕೆ ಎರಡು ಮೂರು ಬಾರಿ ಬಂದು ಹೋಗ್ತಾ ಇರ್ತೀವಿ. ಆ ಭಗವಂತ ನಮ್ಗೆ ಇಲ್ಲಿವರೆಗೂ ಯಾವ ತೊಂದರೆ ತಾಪತ್ರೆ ಇಲ್ದಂಗೆ ಅಷ್ಟೇ ಕಾಪಾಡ್ಕೊಂಡು ಬಂದಿದ್ದಾನೆ ನಮಗೂ ನಮ್ಮ ಮಕ್ಕಳಿಗೆ. ನಾವು ಅದಕ್ಕೆ ನಂಬಿಕೆ ಇಟ್ಟು ಇಲ್ಲಿ ನಾವು ಜಾಸ್ತಿ ಬರ್ತೀವಿ. ಇಲ್ಲಿ ಮತ್ತು ಮಂತ್ರಾಲಯ ಜಾಸ್ತಿ ಹೋಗ್ತೀವಿ ನಾವು. ನಾವು ಇಲ್ಲಿ ಬಂದು ಹೋದ ಹೋದರೆ ಏನೋ ಒಂದು ನಮಗೆ ಮನಸ್ಸಿಗೆ ನೆಮ್ಮದಿ, ಒಂದು ಮನೆಯೊಳಗೆ ಅಷ್ಟೇ ಒಂದು ನಮಗೆ ಒಳ್ಳೆಯದಾಗುತ್ತೆ. ನೆಕ್ಸ್ಟ್ ಇಲ್ಲಿ ಬಂದ್ವಿ. ಲಾಸ್ಟ್ ಟೈಮ್ ಬಂದಾಗ ಈ ಥರ ಸಿಸ್ಟಮ್ ಇರಲಿಲ್ಲ, ಇವಾಗ ಒಂದು ಸಿಸ್ಟಮ್ ಮಾಡಿದ್ದಾರೆ. ಹಾಲ್ನಲ್ಲಿ ಕೌಂಟ್ರ್ ಥರ ಮಾಡಿಬಿಟ್ಟು ಅಲ್ಲಿ ಇಷ್ಟು ಜನ ಅಂದ್ಬಿಟ್ಟು ಅದರಲ್ಲಿ ಕೂರು ಕೂರಿಸಿರ್ತಾರೆ. ನಾವು ಆ ಟೈಮ್ಗೆ ದರ್ಶನ ಮಾಡ್ಕೊಬೇಕು ಹೋಗಿ. ದರ್ಶನ ಎಲ್ಲ ಆಯಿತು. ಮತ್ತು ಅನ್ನ ಪ್ರಸಾದಕ್ಕೆ ಹೋಗ್ತಾಯಿದ್ದೀವಿ ನಾವು. ಅನ್ನ ಪ್ರಸಾದ ಊಟ ಮಾಡೋಣ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಓಂ ಶ್ರೀ ಅನ್ನಪೂರ್ಣೇಶ್ವರ ದೇವಿ ನಮಃ, ಓಂ ಶ್ರೀ ಮಂಜುನಾಥಾಯ ಸ್ವಾಮಿಯ ನಮಃ. ನೋಡ್ತಾ ಇರ್ಬೋದು ಅನ್ನ ಸಂದ ಇಲ್ಲಿ ಪುಣ್ಯ ಮಾಡಿರಬೇಕು. ಅನ್ನ ಸಂತ ಅನ್ನ ಪ್ರಸಾದ ತಿನ್ನಬೇಕಾದ್ರೆ ಇನ್ನು ಅದೇ ಏನೋ ಒಂದು ಮನ್ಸಿಗೊಂದು ನೆಮ್ಮದಿ. ಇಲ್ಲಿ ನಾವು ಕೂತ್ಕೊಂಡ್ವಿ. ನಾ ಅನ್ನ ಪ್ರಸಾದ ಊಟ ಮಾಡಿ ಹೋಗೋಣ ಅಂತ ಹೇಳ್ಬಿಟ್ಟು, ಟೈಮ್ ಆಗುತ್ತೆ ಕುಕ್ಕೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಅನ್ನ ಪ್ರಸಾದ ಎಲ್ಲ ಊಟ ಮಾಡಿ ನಾವು, ನಮ್ಮ ಪಾಪು, ನಾವು, ನಮ್ಮ ಫ್ಯಾಮಿಲಿ ಎಲ್ಲ ಊಟ ಮಾಡಿಕೊಂಡು, ಅಷ್ಟೇ ತುಂಬ ರುಚಿಯಾಗಿರುತ್ತೆ, ಶುಚಿಯಾಗಿರುತ್ತೆ ಇಲ್ಲಿ. ಅಷ್ಟೇ ಒಂದು ಇಲ್ಲಿ ಇದು ಅನ್ನ ಪ್ರಸಾದ ಊಟ ಮಾಡೋಕ್ಕೇ ಒಂದು ಪುಣ್ಯ ಮಾಡಿರ್ಬೇಕು ಇಲ್ಲಿ ಸ್ವಾಮಿ ಇನ್ನೊಂದು ಸನ್ನಿಧಿ ಒಳಗೆ. ಇಲ್ಲೆಲ್ಲ ಊಟ ಮುಗಿಸ್ಕೊಂಡು ನಾವು ಕುಕ್ಕೆಗೆ ಹೊರಟ್ವಿ. ಶ್ರೀ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ನಾನು ಇಲ್ಲೊಂದು ವಿಡಿಯೋ ಮಾಡಿಕೊಂಡೆ. ಇಲ್ಲೇನೇ ಒಂದು ಮೂರು ಗಂಟೆ ಆಗೋಗಿತ್ತು. ನಾವು ಹೋಗ್ತಾ ಇದ್ದೀವಿ. ಹೋಗೋ ಹೋಗೊಂದು ವಿಡಿಯೋ ಮಾಡಿಕೊಂಡೆ. ಹೋಗ್ತಾ ಇರ್ಬೇಕಾದ್ರೆ ಕುಮಾರಧಾರ ಕುಮಾರಧಾರ ನದಿ ಸಿಕ್ತು. ಇಲ್ಲೂ ಅಷ್ಟೇ, ಇದು ಅಷ್ಟೇ ಪವರ್ಫುಲ್ಲು ದೇವಸ್ಥಾನ ಅನ್ಬೋದು. ಸ್ವಾಮಿ ಸುಬ್ರಹ್ಮಣ್ಯ ಸ್ವಾಮಿ ಸನ್ನಿಧಿ ನೋಡ್ತಾ ಇರ್ಬೋದು. ಎಂಟ್ರೆನ್ಸಿಂದನೇ ಪಾರ್ಕಿಂಗ್ ಮಾಡಿದ್ದಾರೆ. ಇಲ್ಲಿ ತುಂಬಾ ತುಂಬ ರಶ್ ಇತ್ತು. ಅಲ್ಲಿಗಿನ್ನ ಒಂದು ಸ್ವಲ್ಪ ಹೆಚ್ಚೇ ಇರ್ಬೋದು, ಯಾಕಂದರೆ ವೀಕೆಂಡ್ ಇರೋದ್ರಿಂದ ಇನ್ನೂ ರಶ್ ಇತ್ತು. ಓಂ ಶ್ರೀ ಸುಬ್ರಹ್ಮಣ್ಯಾಯ ನಮಃ. ನೋಡ್ತಾ ಇರ್ಬೋದು, ಸ್ವಾಮಿ ಸನ್ನಿಧಿ ಹತ್ರ ಬಂದ್ವಿ. ಇಲ್ಲಿ ಎಲ್ಲ ನಾವು ಹೋಗಿ ದರ್ಶನ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ತುಂಬಾ ಬಿಸಿಲಿತ್ತು, ಜನ ಅದೇ ಥರ ಬರ್ತಿದ್ರು. ನೋಡ್ತಾ ಇರ್ಬೋದು, ಅಷ್ಟು ಕ್ಯೂ ಇತ್ತು. ಈ ಕ್ಯೂನಲ್ಲೂ ನಾವು ಹೋಗಿ ದರ್ಶನ ಮಾಡ್ಕೊಂಡು, ನಾನು ಕೇಳ್ಕೊಳೋದೇನು ಅಂದರೆ, ಒಳಗಡೆ ಗರ್ಭದ ಗುಡಿ ಇದು ಮೊನ್ನೆ ಸೃಷ್ಟಿ ಆಗಿರೋದ್ರಿಂದ ಇನ್ನು ಇನ್ನೂ ಡೆಕೋರೇಷನ್ ಆಗೇ ಇತ್ತು. ಸ್ವಾಮಿಗೆ ಚಂಪಾ ಸೃಷ್ಟಿ ಮತ್ತು ಕಿರು ಸೃಷ್ಟಿ ಇತ್ತು. ಇಲ್ಲಿ ಸ್ಕೂಲ್ ಮಕ್ಕಳು ಬಂದಿದ್ದರು, ಶಾಲಾ ಪ್ರವಾಸ. ಇಲ್ಲಿ ಒಂದು ಫೋಟೋ ತೆಕ್ಕೊಂಡೆ, ನಾವು ಇಲ್ಲೊಂದು ಫೋಟೋ ತೆಕ್ಕೊಂಡ್ವಿ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್ನ. ಯಾರೆಲ್ಲ ನೋಡ್ತಾ ಇಲ್ವೋ ಅವರೆಲ್ಲ. ಇಲ್ಲಿವರೆಗೂ ವಿಡಿಯೋ ಶೇರ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Thank you for.